ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ 2024, 25, 26 ಮುಂದೂ ಸಹ ಆಗ್ತದೆ, ಮುಂದಿನ ಇಸವಿಗಳಿಗೂ ಸಹ ಇದಾಗ್ತದೆ. ಏಳನೇ ತರಗತಿ ಭಾಗ 1, ಏಳನೇ ತರಗತಿ ಈ ಪಠ್ಯಪುಸ್ತಕ. ಇದರಲ್ಲಿ ಬರುವಂತಹ ಭೂಗೋಳ ವಿಜ್ಞಾನ, ಇದರಲ್ಲಿ ಬರುವಂಥ 14ನೇ ಪಾಠ ದಕ್ಷಿಣ ಅಮೆರಿಕ ಖಂಡ, ಪುಟ ಸಂಖ್ಯೆ 171ರಲ್ಲಿ ಬರ್ತದೆ. ಈ ಪಾಠದಲ್ಲಿ ಬರುವಂತಹ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಧ್ಯಾಯ 14 ದಕ್ಷಿಣ ಅಮೆರಿಕ ಖಂಡ, ಈ ಪಾಠದ ಪ್ರಶ್ನೋತ್ತರಗಳನ್ನು ನಾವು ಇಟ್ಕೊಳ್ಳೋಣ. ಪ್ರಶ್ನೋತ್ತರಗಳನ್ನು ಅಭ್ಯಾಸಗಳು. ಫಸ್ಟ್ ಮೈನ್, ಮೊದಲನೇ ಮೈನು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ಒಂದನೇ ಪ್ರಶ್ನೆ, ದಕ್ಷಿಣ ಅಮೆರಿಕ ಖಂಡದ ಸ್ಥಳೀಯರನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಇದಕ್ಕೆ ಉತ್ತರ ರೆಡ್ ಇಂಡಿಯನ್ಸ್. ದಕ್ಷಿಣ ಅಮೆರಿಕ ಖಂಡದ ಸ್ಥಳೀಯರನ್ನು ರೆಡ್ ಇಂಡಿಯನ್ಸ್ ಎಂದು ಕರೆಯುತ್ತಾರೆ. ಎರಡನೇ ಬಿಟ್ಟ ಸ್ಥಳ, ದಕ್ಷಿಣ ಅಮೆರಿಕದ ಅತಿ ದೊಡ್ಡ ರಾಷ್ಟ್ರ. ಎರಡನೇ ಬಿಟ್ಟ ಸ್ಥಳ, ದಕ್ಷಿಣ ಅಮೆರಿಕದ ಅತಿ ದೊಡ್ಡ ರಾಷ್ಟ್ರ ಡ್ಯಾಶ್. ಇದಕ್ಕೆ ಉತ್ತರ ಬ್ರೆಜಿಲ್. ಎರಡನೇ ಬಿಟ್ಟ ಸ್ಥಳ, ದಕ್ಷಿಣ ಅಮೆರಿಕದ ಅತಿ ದೊಡ್ಡ ರಾಷ್ಟ್ರ ಬ್ರೆಜಿಲ್. ಮೂರನೇ ಬಿಟ್ಟ ಸ್ಥಳ, ದಕ್ಷಿಣ ಅಮೆರಿಕದಲ್ಲಿ ಕಂಡುಬರುವ ವಿಶ್ವದ ಅತಿ ಎತ್ತರದ ಜಲಪಾತ ಡ್ಯಾಶ್. ಇದಕ್ಕೆ ಉತ್ತರ ಏಂಜಲ್ಸ್ ಫಾಲ್ಸ್. ಫಾಲ್ಸ್ಗೆ ಜಲಪಾತ ಅಂತಲೂ ಸಹ ಕರೀತಾರೆ. ಏಂಜಲ್ ಫಾಲ್ಸ್, ಏಂಜಲ್ಸ್ ಜಲಪಾತ, ಏಂಜಲ್ಸ್ ಫಾಲ್ಸ್. ನಾಲ್ಕನೇ ಬಿಟ್ಟ ಸ್ಥಳ, ಪ್ರಪಂಚದ ಅತಿ ಎತ್ತರವಾದ ಸರೋವರ ಡ್ಯಾಶ್. ಇದಕ್ಕೆ ಉತ್ತರ ಟಿಟಿಕಾಕ ಸರೋವರ. ಪ್ರಪಂಚದ ಅತಿ ಎತ್ತರದ ಸರೋವರ ಟಿಟಿಕಾಕ ಸರೋವರ. ಐದನೇ ಖಾಲಿ ಬಿಟ್ಟ ಸ್ಥಳ, ದಕ್ಷಿಣ ಅಮೆರಿಕದಲ್ಲಿ ಕಂಡುಬರುವ ಹುಲ್ಲುಗಾವಲು ಡ್ಯಾಶ್. ಇದಕ್ಕೆ ಉತ್ತರ ಪಂಪಾಸ್. ಪಂಪಾಸ್ ದಕ್ಷಿಣ ಅಮೆರಿಕಾದಲ್ಲಿ ಕಂಡುಬರುವ ಮುಖ್ಯ ಹುಲ್ಲುಗಾವಲು. ಐದನೇ ಬಿಟ್ಟ ಸ್ಥಳ, ದಕ್ಷಿಣ ಅಮೆರಿಕಾದಲ್ಲಿ ಕಂಡುಬರುವ ಹುಲ್ಲುಗಾವಲು ಡ್ಯಾಶ್ ಅಂದರೆ ಇದಕ್ಕೆ ಉತ್ತರ ಪಂಪಾಸ್. ಎರಡನೇ ಮೇನು, 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ದಕ್ಷಿಣ ಅಮೆರಿಕದ ಸ್ಥಾನ ಮತ್ತು ವಿಸ್ತೀರ್ಣಗಳನ್ನು ತಿಳಿಸಿರಿ.
ಎರಡನೇ ಮೇನು, ಸೆಕೆಂಡ್ ಮೇನ್, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ದಕ್ಷಿಣ ಅಮೆರಿಕಾದ ಸ್ಥಾನ ಮತ್ತು ವಿಸ್ತೀರ್ಣಗಳನ್ನು ತಿಳಿಸಿರಿ. ಉತ್ತರ, ಇಲ್ಲಿ ಪಾಯಿಂಟ್ಗಳಿದೆ ನೋಡಿ, ಪಾಯಿಂಟ್ ವೈಸ್ ಬರೆದಿದ್ದೀನಿ. ಸಮಾಜ ವಿಜ್ಞಾನದಲ್ಲಿ ಪಾಯಿಂಟ್ ವೈಸು ಸಹ ನೀವು ಆನ್ಸರ್ನ ಬರೆದ್ರೆ ಅಂಕಗಳನ್ನು ಟೀಚರ್ಸ್ ಚೆನ್ನಾಗಿ ಕೊಡ್ತಾರೆ. ಉತ್ತರ ಪಾಯಿಂಟ್ಸು. ಒಂದನೇ ಪಾಯಿಂಟು, ದಕ್ಷಿಣ ಅಮೆರಿಕ ಖಂಡದ ಬಹುಭಾಗವು ದಕ್ಷಿಣ ಅರ್ಧಗೋಳದಲ್ಲಿದೆ. ಎರಡನೇ ಪಾಯಿಂಟು, ಇದು ಉತ್ತರದಲ್ಲಿ ಅಗಲವಾಗಿಯೂ ಮತ್ತು ದಕ್ಷಿಣದ ಕಡೆಗೆ ತ್ರಿಕೋನಾಕಾರವಾಗಿದೆ. ಮೂರನೇ ಪಾಯಿಂಟು, ಥರ್ಡ್ ಪಾಯಿಂಟು, ಅಕ್ಷಾಂಶಿಕ ವಿಸ್ತೀರ್ಣವು 12 ಡಿಗ್ರಿ ಉತ್ತರಕ್ಕೆ ಅಕ್ಷಾಂಶದಿಂದ 56 ಡಿಗ್ರಿ ದಕ್ಷಿಣ ಅಕ್ಷಾಂಶದವರೆಗೂ ವಿಸ್ತರಿಸಿದೆ. ನಾಲ್ಕನೇ ಪಾಯಿಂಟು, ಫೋರ್ತ್ ಪಾಯಿಂಟು, ರೇಖಾಂಶಿಕವಾಗಿ 35 ಡಿಗ್ರಿ ಪಶ್ಚಿಮ ರೇಖಾಂಶದಿಂದ 81 ಡಿಗ್ರಿ ಪಶ್ಚಿಮ ರೇಖಾಂಶದವರೆಗೂ ವಿಸ್ತರಿಸಿದೆ. ಎರಡನೇ ಪ್ರಶ್ನೆ, ದಕ್ಷಿಣ ಅಮೆರಿಕದ ಪ್ರಮುಖ ಹುಲ್ಲುಗಾವಲುಗಳನ್ನು ತಿಳಿಸಿರಿ. ಉತ್ತರ, ದಕ್ಷಿಣ ಅಮೆರಿಕದ ಪ್ರಮುಖ ಹುಲ್ಲುಗಾವಲುಗಳೆಂದರೆ ಒಂದನೆಯದು ವೆನೆಜುಲಾದ ಅಂದರೆ ಬ್ರೆಜಿಲ್ನ ಕಾಂಪಾಸ್, ಎರಡನೆಯದು ಒರಿನೋಕೊ ನದಿ ಬಯಲಿನ ಲಾನೋಸ್, ಮೂರನೆಯದು ಅರ್ಜೆಂಟೈನಾ ಮತ್ತು ಉರುಗ್ವೆಯ ಪಂಪಾಸ್. ಮೂರನೇ ಪ್ರಶ್ನೆ, ದಕ್ಷಿಣ ಅಮೆರಿಕದ ಪ್ರಮುಖ ಸಸ್ಯ ಹಾಗೂ ವನ್ಯಜೀವಿಗಳನ್ನು ಹೆಸರಿಸಿ. ಉತ್ತರ, ದಕ್ಷಿಣ ಅಮೆರಿಕದ ಪ್ರಮುಖ ಸಸ್ಯಗಳೆಂದರೆ ಒಂದನೆಯ ಪಾಯಿಂಟು ಮಹಾಗನಿ ಮತ್ತು ಎಬೋನಿ ಮರಗಳು, ಎರಡನೇ ಪಾಯಿಂಟು ರಬ್ಬರ್ ಮರಗಳು, ಮೂರನೇ ಪಾಯಿಂಟು ಹುಲ್ಲುಗಾವಲುಗಳು, ನಾಲ್ಕನೇ ಪಾಯಿಂಟು ಉಷ್ಣವಲಯದ ಎಲೆ ಉದುರುವ ಕಾಡುಗಳು, ಐದನೇ ಪಾಯಿಂಟು ಕುರುಚಲು ಸಸ್ಯವರ್ಗ. ಇವೆಲ್ಲವೂ ಸಹ ದಕ್ಷಿಣ ಅಮೆರಿಕದ ಪ್ರಮುಖ ಸಸ್ಯಗಳಾಗಿವೆ. ದಕ್ಷಿಣ ಅಮೆರಿಕದ ಪ್ರಮುಖ ವನ್ಯಜೀವಿಗಳೆಂದರೆ ಒಂದು ಕ್ಯಾಂಡರ್, ಎರಡು ರಿಯಾ, ಮೂರು ಹಾರುವ ಮಂಗ, ನಾಲ್ಕು ಅಳಿಲು ಮತ್ತು ಮಂಗ, ಐದು ಹೆಬ್ಬಾವು ಅಂದರೆ ಅನಕೊಂಡ, ಆರು ಸ್ಟಿಂಗ್ ರೇ, ಏಳು ಎಲೆಕ್ಟ್ರಿಕ್ ಫಿಶ್ ಮತ್ತು ಪಿರಾನ್ನ, ಎಂಟು ಪ್ಯೂಮಾ ಮತ್ತು ಜಾಗ್ವಾರ್, ಒಂಬತ್ತು ಲಾಮಾ, 10 ಆಲ್ಪಾಕ, 11 ಆಮೆಗಳು, 12 ನೊಣಗಳು ಮತ್ತು ಕೀಟಗಳು, 13 ಮೊಸಳೆಗಳು. ಇವೆಲ್ಲವೂ ಸಹ ದಕ್ಷಿಣ ಅಮೆರಿಕದ ಪ್ರಮುಖ ವನ್ಯಜೀವಿಗಳಾಗಿವೆ. ನಾಲ್ಕನೇ ಪ್ರಶ್ನೆ, ದಕ್ಷಿಣ ಅಮೆರಿಕದ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರುವ ಪ್ರಮುಖ ನಗರಗಳನ್ನು ಹೆಸರಿಸಿ. ಉತ್ತರ, ದಕ್ಷಿಣ ಅಮೆರಿಕದ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರುವ ಪ್ರಮುಖ ನಗರಗಳೆಂದರೆ ಒಂದು ಬೋನಸ್ ಐರಿಸ್, ಎರಡು ರಿಯೋ ಡಿ ಜನೈರೋ, ಮೂರು ಸಾವೋ ಪೌಲೋ. ಇಲ್ಲಿಗೆ ಸಮಾಜ ವಿಜ್ಞಾನ ಏಳನೇ ತರಗತಿ ಭೂಗೋಳ ವಿಜ್ಞಾನ, ಸಮಾಜ ವಿಜ್ಞಾನ ಏಳನೇ ತರಗತಿಯಲ್ಲಿ ಬರುವಂಥ ಭೂಗೋಳ ವಿಜ್ಞಾನದ ಅಧ್ಯಾಯ 14 ದಕ್ಷಿಣ ಅಮೆರಿಕ ಖಂಡದ ಪಾಠದ ಪ್ರಶ್ನೋತ್ತರಗಳನ್ನು ಹಾಕಿರುತ್ತೇನೆ. ಇದರ ಸದುಪಯೋಗಪಡಿಸಿಕೊಳ್ಳಿರಿ. ಎಲ್ಲರಿಗೂ ಸಹ ಸಮಾಜ ವಿಜ್ಞಾನದ ಭೂಗೋಳ ವಿಜ್ಞಾನ ಶಾಖೆಯಲ್ಲಿ ಅತ್ಯುತ್ತಮವಾದ ಅಂಕಗಳು ಬರಲಿ. ಧನ್ಯವಾದಗಳು.